ವಾದ ನಡೀತಲ್ಲ, ಇದ್ರಾಗ ನನ್ನ ಫಾರ್ ಇವನು ಅದನೋ ಇವನ ವೈದ್ಯೋ ನಾನು ತಿಳಿಬಾರ್ದು. ಮಾಮನಿಯವರು ಒಂದೇ ಸಲ ಕಪ್ಪದಾರ ಅಂತ ಕೈ ಬಿಟ್ಬಿಟ್ರು. ಈ ಕಳ್ಳ ಮಗ ಕಪ್ಪದಾರ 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 ಅಂತ ನೋಡಿದವ್ರು ಗಾಬರಿ ಆಗಂಗಾಗೈತೆ. ಹಾ, ಜಗತ್ತಿನಲ್ಲಿ ಕಪ್ಪು ಶ್ರೇಷ್ಠ, ಬಿಳಿ ಶ್ರೇಷ್ಠ ಅಲ್ಲ. ಕಪ್ಪು ಕಪ್ಪೆಂದು ಹೀಗಳೇ ಬೇಡ, ನೀರೆಲ್ಲ ಹಣ್ಣು ಅತಿ ಕಪ್ಪು, ತಿಂದು ನೋಡಿದ್ರೆ ರುಚಿ ಬಹಳ. ಮಾಮೂಲಿಯಾಗಿ ತಾವು ಬೆಳ್ಳಗದೀವಿ ಅನ್ನೋದು ಬಹಳ ಗರ್ವ ರೀ. ಬೆಳ್ಳಗೆ ಯಾರಾದ್ರೂ ಗೊತ್ತೈತೇನ? ಕಾಮಣಿ ಆದವ್ರಿಗೆ ಬೆಳ್ಳಗಿರ್ತಾರೆ. ಹಾ, ಕಪ್ಪು ಯಾಕೆ ಶ್ರೇಷ್ಠ ಅಂದ್ರೆ ನಮಗೆ ಮಳೆಯನ್ನು ಕೊಡ್ತಕ್ಕಂಥ ಮೋಡ ಬೆಳ್ಳಗಿರಂಗಿಲ್ಲ. ಹೆಂಗಿರ್ತೈತೆ? ಕಪ್ಪಿರೋದು ಮೋಡ ನೋಡ್ತೇವೆ. ಹಾ, ಇಲ್ಲೆಲ್ಲ ಶಾಲೆ ಕಲ್ತವ್ರದಿರಿ. ಶಾಲ್ಯಾಗ ಮಾಸ್ತರ್ ಬಿಳೆ ಬೋರ್ಡ್ ಮೇಲೆ ಎಂದಾರ ಬರ್ದದ್ ನೋಡಿರಿ ನೀವು? ಹಾ, ಕರೇ ಬೋರ್ಡ್ ದೊಡ್ಡದಿರ್ತೈತಿ, ಚಾಕ್ ಪೀಸ್ ಇಟ್ಟಿರ್ತೈತಿ ಇವ್ರಂಗ. ಕಣ್ಣು ಸುತ್ತ ಬೆಳ್ಳಗೈತೆ, ಅದೊಂದೈತೆ ಕಣ್ಣು ಕಾಣ್ತಿದ್ವ ನಮ್ಗೆ? ಇಲ್ಲ. ಗುಡ್ಡೆ ಹೆಂಗೈತೆ? ಕಪ್ಪೈತೆ. ಆ ಕಪ್ಪು ಗುಡ್ಡಿ ಇರ್ಲಿಲ್ಲ ಅಂದ್ರೆ ಬರೀ ಮಾಮೂಲಿಯವ್ರು ಕಂಡಂಗ ಆಗ್ತೈತೆ. ಮತ್ತೆ ಅತ್ಯಂತ ಹೇಳಿದೆ ಕಪ್ಪು, ಅದಕ್ಕೆ ಕಪ್ಪು ಶ್ರೇಷ್ಠ ಅಂತ ತಿಳ್ಕೊಂಡ್ರೆ. ಯಾಕಂದ್ರೆ ರಾಗಿ ಕಪ್ಪು ಎಷ್ಟು ಪೌಷ್ಟಿಕ ಆದಂತಹ ಅಕ್ಕಿ ಬೆಳಗಿರ್ತದೆ, ಡೇಂಜರ್, ಶುಗರ್ ಬರೋದು ಅದರಿಂದ. ಮೊದಲು ಅನ್ನ ಬಿಡ್ರಿ ಅಂತ. ಉಪ್ಪು ಬೆಳಗಿರ್ತೈತೆ, ಯಾರು ತಿಂತಾರನ? ಮುಕ್ತರೇನ ಉಪ್ಪನ್ನ? ಹೌದಾ? ಅದಕ್ಕೆ ಮಾಮನಿಯರ ನೀವು ಬೆಳ್ಳಗಿದ್ದೀನಿ ಅನ್ನೋದು ಬಿಡ್ರಿ, ಕಪ್ಪನ ಶ್ರೇಷ್ಠ ಅಂತ ಒಪ್ರಿ. ಕಪ್ಪು ಗಂಡಸ್ ಕಪ್ಪಿರ್ಬೇಕ್ರಿ ಯಾವಾಗಲೂ, ಹೆಣ್ಮಕ್ಳು ಬೆಳಗಿರ್ಬೇಕಪ್ಪ. ಈತಗ ಒಂದ್ ಏನಾರ ಅಡ್ಡ ಬಟ್ಟೆ ಹಾಕಿಬಿಟ್ಟು ಮೀಸಿ ತೆಗೆದು ಬಿಡ್ಬೇಕ್ರಿ, ದೇವರೇ ಕಾಪಾಡ್ಬೇಕು. ಏನಾರ ಹಾಡು
ಅದೇ ಬ್ಯಾರೆ ಏನೈತೆ ಅಂತ ಹೇಳಿದ್ರಲ್ಲ ಅದು. ಅವ್ರಿಗೆ ಕಪ್ಪು ಬೆಳ್ಳಗಿದ್ದೀನಿ ಬೆಳ್ಳಗಿದ್ದೀನಿ ಅಂತ ಭಾಳ ಇದಾರೆ. ನಾವು ಬೆಳ್ಳಗಿದ್ದೀವಿ. ಅವ್ರು ಹೇಳ್ತಾರೆ ಅನಿಲ್ ಕಪೂರ್ ಕಂಡಂಗೆ ಆಗ್ತೀನಿ, ಮತ್ತು ನನಗೂ ನಾನು ಹೇಳ್ತೀನಿ ಪ್ರಭಾಸ್ ಕಂಡಂಗೆ ಆಗ್ತೀನಿ ಅಂತಾಳ.
ಇಷ್ಟು ಉಬ್ಬಿದ ಪ್ರಭಾಸ್ನ ಫಸ್ಟ್ ಟೈಮ್ ನಾನು ನೋಡಿದ್ದು.
ಅವರು ಸಿಂಗಲ್ ಇರ್ತಾರೆ, ಫ್ಯಾಮಿಲಿ ಸಿಕ್ಸ್ ಪ್ಯಾಕ್ ಮಾಡ್ಯಾರ. ನಾವು ಫ್ಯಾಮಿಲಿ ಜೊತೆ ಇರ್ತೀವಿ, ಫ್ಯಾಮಿಲಿ ಪ್ಯಾಕ್ ಮಾಡೀವಿ.
ಬಂಧುಗಳೇ, ನಾವು ಇದುವರೆಗೆ ಮಾತಾಡಿದ ಕೇವಲ ತಮಾಷೆಗಾಗಿ. ಕಪ್ಪು ಬಿಳಿ ಎರಡೂ ಬೇಕಾ.